ಓಂ ಶರಣು ಶರಣಾತ್ಮ ಸಜ್ಜನ ಸಹೃದಯ ಮನಗಳಿಗೆ ಶರಣು ಸ್ವಾಗತ. ಶರಣು ಲಿಂಗ ತತ್ವ ಧರ್ಮ ಎಂದರೇನು ಅನ್ನುವುದರ ಕುರಿತು ಸಂಕ್ಷಿಪ್ತ ಮಾಹಿತಿಯನ್ನು ಇಲ್ಲಿ ಓದಿಕೊಂಡು ಹೋಗೋಣ. ಶರಣ ತತ್ವ ಧರ್ಮದ ಮೂಲಭೂತ ಲಕ್ಷಣವೆಂದರೆ ಜಾತಿ ವ್ಯವಸ್ಥೆಗೆ ಅದರ ದೃಢವಾದ ವಿರೋಧ ಮತ್ತು ಸಾಮಾಜಿಕ ಸಮಾನತೆಗಾಗಿ ಪ್ರತಿಪಾದನೆಯನ್ನು ಮಂಡಿಸುವುದು. ಇದಕ್ಕೆ ಪೂರಕವಾದ ಒಂದು ಶ್ರೇಷ್ಠ ವಚನವನ್ನು ನಮ್ಮ ಕರುನಾಡಿನ ಸಾಂಸ್ಕೃತಿಕ ನಾಯಕ ಜಗಜ್ಯೋತಿ ಶ್ರೀ ಬಸವಣ್ಣನವರು ರಚಿಸಿದ್ದಾರೆ. ಆ ವಚನ ಹೀಗಿದೆ: ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಎಷ್ಟು ಅದ್ಭುತವಾದ ಅರ್ಥಪೂರ್ಣ ವಚನವಲ್ಲವೇ? ಈ ಒಂದು ಶರಣತತ್ವ ಧರ್ಮಕ್ಕೆ ಯಾವುದೇ ಜಾತಿಯ ಕಳಂಕಗಳಿಲ್ಲ. ಜಾತಿಯ ಅನಿಷ್ಟ ಪದ್ಧತಿಗಳ ಒಂದು ತೊರೆದು ಮನುಷ್ಯ ಮನುಷ್ಯನಾಗಿ ಮಾನವೀಯತೆಯ ದೃಷ್ಟಿಯಿಂದ ಮನುಷ್ಯ ಮೃದು ಮನಸ್ಸಿನ ಸರಳ ಸಜ್ಜನ ಶರಣನಾಗಿ ಈ ಶರಣತತ್ವ ಧರ್ಮದ ಅನುಯಾಯಿಯಾದರೆ ಆವಾಗಲೇ ಈ ಶರಣತತ್ವಕ್ಕೆ ನಾವು ಧರ್ಮನಿಷ್ಠರಾಗಿ ಇದ್ದೇವೆ ಅನ್ನುವುದಕ್ಕೆ ಒಂದು ಶ್ರೇಷ್ಠ ಅರ್ಥ ಬರುತ್ತೆ. ಮತ್ತು ಶರಣತತ್ವದ ಧರ್ಮದ ಒಂದು ಧ್ಯೇಯವಾಕ್ಯ ಏನೆಂದರೆ ಸರ್ವರು ಸರ್ವವೂ ಸಮಾನರು ಮತ್ತು ಸರ್ವರಿಗೂ ಸಮಬಾಳು. ಈ ಒಂದು ಶರಣತತ್ವದ ಧ್ಯೇಯವಾಕ್ಯ ಅಂತಾನೆ ಹೇಳಬಹುದು. ವಂದನೆಗಳು, ಶರಣು ಶರಣಾರ್ಥಿಗಳು.